ವೀಕ್ಷಕರೇ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ವಿಠಲಾಪುರ ಗ್ರಾಮದ ದಲಿತರ ಭೂಮಿಗಳನ್ನು ಒಕ್ಕಲೆಬ್ಬಿಸುತ್ತಿರುವ ಅರಣ್ಯ ಇಲಾಖೆಯವರನ್ನು ಖಂಡಿಸಿ ವಿಠಲಾಪುರ ಗ್ರಾಮದ ದಲಿತ ಕಾಲೋನಿಯ ನಿವಾಸಿಗಳು ಸ್ಥಳದಲ್ಲೇ ಪ್ರತಿಭಟನೆ. ಎಸ್ ವೀಕ್ಷಕರೇ, ತಾಲೂಕು ದಲಿತ ಮುಖಂಡರಾದ ಎಂ ರಾಮಕೃಷ್ಣ ಹೆಗಡೆ ಅವರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಪ್ರಸ್ತುತ ಸಮಸ್ಯೆಯನ್ನು ವಿವರಿಸಿ ಮುಂದಿನ ದಿನಮಾನಗಳಲ್ಲಿ ಅತಿ ಶೀಘ್ರದಲ್ಲೇ ಅನ್ಯಾಯಕ್ಕೊಳಗಾದ ವಿಠಲಾಪುರ ಗ್ರಾಮದ ದಲಿತ ರೈತರಿಗೆ ನ್ಯಾಯ ಸಿಗುವವರೆಗೂ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ತಾಲೂಕಿನಾದ್ಯಂತ ದಲಿತರನ್ನು ಸ್ಥಳದಲ್ಲೇ ಸೇರಿಸಿಕೊಂಡು ಪ್ರತಿಭಟಿಸೋಣವೆಂದು ಪ್ರತಿಭಟನಾಕಾರರನ್ನು ಮನವೊಲಿಸಿ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಯಿತು. ತೋರಣಗಲ್ಲು ಡಿವಿಷನ್ ವರದಿಗಾರರು ಸಿದ್ದು ಪಂಚಪ್ಪ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಹೋರಾಟಕ್ಕೆ, ವಿಠಲಾಪುರ ದಲಿತರ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅರಣ್ಯ ಅಧಿಕಾರಿಗಳಿಗೆ, ವಿಠಲಾಪುರ ದಲಿತರ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅರಣ್ಯ ಅಧಿಕಾರಿಗಳಿಗೆ, ನೂರು ವರ್ಷ ಸಾಗುವಳಿ ಮಾಡುತ್ತಿರುವ ದಲಿತರ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅಧಿಕಾರಿಗಳಿಗೆ, ನೂರು ವರ್ಷ ಸಾಗುವಳಿ ಮಾಡುತ್ತಿರುವ ದಲಿತರ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅಧಿಕಾರಿಗಳಿಗೆ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲ ದಾಖಲಾತಿ ಇರುವ ಸಾಗುವಳಿ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅಧಿಕಾರಿಗಳಿಗೆ, ಎಲ್ಲ ದಾಖಲಾತಿ ಇರುವ ಸಾಗುವಳಿ ಮಾಡು ಸಾಗುವಳಿ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅಧಿಕಾರಿಗಳಿಗೆ ಜೈ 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 ಭೀಮ್, ಜೈ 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 ಭೀಮ್.
ಅಧಿಕಾರಿಗಳಿಗೆ ನೀವು ಯಾರ ಪರ, ಯಾರ ಪರ?
ಏ ಅಧಿಕಾರಿಗಳೇ, ನೀವು ಯಾರ ಪರ, ಯಾರ ಪರ? ಏ ಶಾಸಕರೇ, ನೀವು ಯಾರ ಪರ, ಯಾರ ಪರ? ಏ ಶಾಸಕರೇ, ನೀವು ಯಾರ ಪರ, ಯಾರ ಪರ? ಏ ಎಂ ಪಿ ಸಾಹೇಬ್ರೇ, ನೀವು ಯಾರ ಪರ, ಯಾರ ಪರ? ಏ ಎಂ ಪಿ ಸಾಹೇಬ್ರೇ, ನೀವು ಯಾರ ಪರ, ಯಾರ ಪರ? ಮಾನ್ಯ ಲೋಕಸಭಾ ಸದಸ್ಯರಾದಂತ ತುಕಾರಾಮ್ ಸಾರ್ ಅವರವರೇ, ನೀವು ಯಾರ ಪರ, ನೀವು ಯಾರ ಪರ? ಏ ಶಾಸಕರೇ, ನೀವು ಯಾರ ಪರ, ಯಾರ ಪರ? ಏ ಅಧಿಕಾರಿಗಳೇ, ನೀವು ಯಾರ ಪರ, ಯಾರ ಪರ?
ಈ ಗ್ರಾಮದಲ್ಲಿ ಬರ್ತಕ್ಕಂಥ ನಾಗರಾಜ ಮತ್ತು ಇವರೆಲ್ಲರೂ ಸೇರ್ಕೊಂಡು ಕೆಲವೊಂದು ದಾಖಲಾತಿಗಳನ್ನ ಸಂಪೂರ್ಣವಾಗಿ ತಗೊಂಡಿರೋದ್ರಿಂದ ನಮಗೆ ಈ ಹೋರಾಟ ಮಾಡೋಕ ಈಜಿ ಆಗೈತೆ. ಯಾಕಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ದಾಖಲಾತಿಗಳು ಏನು ಹೇಳ್ತೈತೆ, ತೊಂಬತ್ತೇಳು ಎಕರೆ ಏನು ಹೇಳ್ತೈತೆ, ಮತ್ತೆ ಉಳಿದಿರ್ತಕ್ಕಂಥದ್ದು ಏನು ಇರ್ತೈತೆ ಅಂತೇಳಿ ನಾವೆಲ್ಲರೂ ಕೂಡ ಒಂದು ಸರ್ಚ್ ಮಾಡಿದ್ವಿ ನಿನ್ನೆ.
ಉಬ್ಬಿ ಬಿಡಿತು ನೋಡಿ ಫೋಟೋ.
ಹಂಗಾಗಿ ನಮಗೆ ಕೋರ್ಟ್ ಮುಖಾಂತರ ಹೋದ್ರೂ ನ್ಯಾಯ ಸಿಗ್ತೈತೆ, ಏನಾದ್ರೂ ತಾಲೂಕು ಆಫೀಸ್ ಮುಂದೆ ಇಲ್ಲಾಂದ್ರೆ ಡಿ ಸಿ ಆಫೀಸ್ ಮುಂದೆ ಕುಂತ್ಕೊಂಡು ಹೋರಾಟ ಮಾಡಿದ್ರು ಕೂಡ ನ್ಯಾಯ ಸಿಗ್ತೈತೆ.
ಅಲ್ಲಿ ಬರೀ ಬಂದಾಗ ಅಲ್ಲಿ ಕರೆಂಟ್ ಆಫೀಸ್ ಐತಲ್ಲ,
ಇದಕ್ಕ ಹೆಂಗ್ ನ್ಯಾಯ ಸಿಗ್ತೈತೆ ಅಂದ್ರೆ ಕೆಲವು ಹತ್ತು ಜನರಿಗೆ ಹತ್ತೊಂಬತ್ ನೂರ ಅರವತ್ತೆಂಟರಲಿಂದ ಕೆಳಗದಾರ, ಮತ್ತೆ ಅದ್ರ ಮೇಲೆ ಹತ್ತೊಂಬತ್ ನೂರ ಎಪ್ಪತ್ತೆಂಟರ ನಂತರ ಕೆಲವರು ಸಾಗುವಳಿ ಕಾಲಮ್ನಾಗ ಅದಾರ.
ಹಾ ಇಲ್ಲಿ ಎಡಗಡೆಗೆ ಬರೀ ಕಲ್ಕತ್ ರೋಡ್ ಐತಲ್ಲ, ಆ ರೋಡಿಗೆ ಬರೀ
ಆದ್ರೆ ಅನಿವಾರ್ಯವಾಗಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಲಿ, ಅವ್ರು ಏನಪ್ಪಾ ಅಂತಂದ್ರೆ ಟೋಟಲ್ ಆಗಿ ಒಂದ್ ಇನ್ನೂರು ಎಕರೆ ಅರಣ್ಯ ಇಲಾಖೆ ಐತೆ ಅಂತೇಳಿ ಮಿಸ್ಗೈಡ್ ಮಾಡ್ಕೊಂಡ್ರ ಮುಖಾಂತರ ಇಲ್ಲಿ ಅಧಿಕಾರಿಗಳಿಗೆ, ಮ್ಯಾಗಳ ಮಟ್ಟದಾಗ ಅಧಿಕಾರಿಗಳಿಗೆ ಮಿಸ್ಗೈಡ್ ಮಾಡ್ಯಾರ.
ಅದೇ ರೋಡಲ್ಲಿ ಕಾಣ್ತದೆ ಕಾಣುತ್ತಲ್ಲ ಅಲ್ಲಿ ಈ ಕಡೆ ಎಡಗಡೆಗೆ ಇಲ್ಲಿ ಬರ್ತದೆ. ಈ ಕರೆಂಟ್ ಆಫೀಸ್ ಐತಲ್ಲ ಅಲ್ಲಿ, ಆ ಕರೆಂಟ್ ಆಫೀಸ್ ನಮ್ಮಕ್ಕ ನಮ್ಮೂರ್ ಕಡೆ ಮಕ್ಕ ನಿನ್ನ ಕಾಣ್ತದೆ.
ತೊಂಬತ್ತೇಳು ಎಕರೆ ಬಿಟ್ರೆ ತೊಂಬತ್ತೇಳು ಎಕರೆ ಬಿಟ್ರೆ ಉಳಿಕೆದ್ದೆಲ್ಲ ಸಾಗುವಳಿ ಮಾಡ್ಬೋದು ಅಂತೇಳಿ ಡಿ ಸಿ ಸಾಹೇಬ್ರು ಅವತ್ತಿನಿಂದಲೇ ಆದೇಶ ಮಾಡ್ಯಾನ. ಅದನ್ನ ಪಾಲನೆ ಮಾಡಕ್ ಬಿಟ್ಟಿಲ್ಲ.
ಹಾ ಎಡದ ಕಡೆ ಹಂಗ ಅದೇ ರೋಡ್ ತಾನೆ ಹಿಂಗ್ ಬರ್ರಿ.
ಕೆಲವರೆಲ್ಲ ಗೊಂದಲ ಮಾಡ್ಕೊಂಡಾರ, ಇದು ನಮ್ದು, ಇದು ಅವ್ರದ್ದು, ಇದೆಲ್ಲದು ಅಂತೇಳಿ ಅವರು ನಮ್ಮ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಿರೋದ್ರಿಂದ ನಾವು ನಿನ್ನೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ.
ಹಾ ಹಾ ಅದೇ ದಾರಿ ಬರ್ರಿ, ಮೆಡ್ರಿಕ್ ಹೋಗೋ ದಾರಿ ಬರ್ರಿ. ಅಲ್ಲಿ ಬಂದು ಮೆಡ್ರಿಕ್ ಹೋಗೋ ದಾರಿ ಬಂದು ಇಲ್ಲಿ ರೋಡ್ ಬರ್ತದೆ, ಇಲ್ಲಿ ಕಕ್ಲಾಡ್ದ ಕಕ್ಲಾಪುರ ಹೋಗೋ ದಾರಿ.
ಚರ್ಚೆ ಮಾಡಿದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡ್ಬೇಕು, ಇದನ್ನ ಯಾವ ರೀತಿಯಾಗಿ ನಾವು ನ್ಯಾಯ ಪಡಿಬೇಕಂತೇಳಿ ಆ ಚರ್ಚೆ ಆದ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ಲೀಡರ್ಗಳು ಸಮ್ಮುಖದಲ್ಲಿ ಈ ಊರಿನ ಸಮಸ್ಯೆ ಯಾರೂ ಕೂಡ ಚರ್ಚೆ ಮಾಡಿಲ್ಲ.
ಹಾ ಅಲ್ಲಿ ಬಂದ ಮೇಲೆ ಅಲ್ಲಿ ಮೂಲಿಕೆ ಫೋನ್ ಮಾಡಿ ಎಡಗಡೆ ಬರ್ರಿ, ಬಲಗಡೆ ಬಲಗಡೆಗೆ ಫೋನ್ ಮಾಡಿ.
ಅಂದ್ರೆ ಇವರು ಏನ್ ಮಾಡ್ಯಾರ, ಒಂಟಿಗೆ ಹೋರಾಟ ಮಾಡ್ಯಾರ, ಅರಣ್ಯ ಇಲಾಖೆಗೆ ಹೋಗಿ ಕೇಳ್ಯಾರ.
ಈ ಕಡೆ ಎಲ್ಲಿ ಮತ್ತೆ ಅಲ್ಲಿ ಕಾಣೋದಿಲ್ಲ ನಿಮ್ಗೆ.
ಅದಾದ್ಮೇಲೆ ಈ ಹಿಂದೆ ಶಿವಪ್ಪಣ್ಣರು ಮತ್ತೆ ಕೆಲವರು ಅಂಜಿನಣ್ಣ ಅವರೆಲ್ಲರ ಲೀಡರ್ಗಳಿದ್ದಾಗ ಏನ್ ಮಾಡ್ಯಾರ, ಮುಂಡ್ರಿಗಿ ನಾರಾಯಣ ನೇತೃತ್ವಕ್ಕೆ ಹೋಗ್ಯಾರ.
ರೋಡ್ ಮುಟ್ಟ ಬರ್ರಿ ಸಾಕು. ಅಲ್ಲಿ ಕಕ್ಲಾಡ್ದಕ್ಕೆ ಹೋಗೋ ರೋಡ್ ಐತೆ ಅಲ್ಲಿ, ಕಕ್ಲಾಡ್ದಲ್ಲ.
ಅಲ್ಲಿಂದ ಇನ್ ಗ್ಯಾಪ್ ನೀವೆಲ್ಲ ಏನ್ ಮಾಡಿರಿ, ಫಾಲೋಅಪ್ ಮಾಡಿಲ್ಲ ಅದನ್ನ. ಅಂದ್ರೆ ಕೆಲಸಗಳು ಅವು ಇವು ಇವತ್ತು ಬಂದಿರ್ತೀರಿ, ನಾಳೆ ಎಲ್ರಿಗೂ ಬಿಜಿ ಇರ್ತೀರಿ, ನಾಳೆ ಎಲ್ಲಿಗೋ ಹೋಗ್ಬಿಟ್ಟಿರ್ತೀರಿ. ಹಂಗಾಗಿ ನಿರಂತರವಾದಂಥ ಹೋರಾಟಗಳು ಆಗಿಲ್ಲದಕ್ಕೆ ನಿಮಗೆ ನ್ಯಾಯ ಸಿಕ್ಕಿಲ್ಲ. ಮತ್ತೆ ಇವತ್ತಿನ ದಿನದಲ್ಲಿ ನೀವು ಹೆಂಗ ಒಗ್ಗಟ್ಟಿನಿಂದ ಕುಂತಿರೋ ಹಂಗೆ ಈಗ ನಾವು ತಾಲೂಕು ಲೀಡರ್ಗಳಿಗೆಲ್ಲ ನಾನು ಫೋನ್ಗಳು ಮಾಡ್ಕೊಂಡು ಕೆಲವರೆಲ್ಲ ಭಾನುವಾರ ಇರೋದ್ರಿಂದ ಏಕಾಏಕಿ ನೀವು ಹಾಕ್ಕೊಂಡಿರಿ, ಎಲ್ಲರೂ ಕೂಡ ಇವಾಗ ಒಂದೇಟಿಗೆ ಎಲ್ಲ ಕೆಲಸಗಳು ಬಿಟ್ಟು ಬರೋಕ್ಕಾಗಲ್ಲ. ಆದರೂ ಈ ಒಂದು ಸಂದರ್ಭದಲ್ಲಿ ನಾನು ಬಂದು ತಹಶೀಲ್ದಾರಿಗೂ ಮತ್ತೆ ನಮ್ಮ ಅರಣ್ಯಾಧಿಕಾರಿಗಳಿಗೂ ಮಾತಾಡೀವಿ. ಏನಾದ್ರೂ ಮಾಡಿ ಇವತ್ತಿನ ಹೋರಾಟ ಅದನ್ನ ಒಂದು ವ್ಯವಸ್ಥಿತವಾಗಿ ಮಾಡಿದ್ರೆ ಆಯ್ತು, ಅನುಕೂಲ ಮಾಡಿದ್ರೆ ಆಯ್ತು ಅಂತ ನಮಗೂ ಕೂಡ ಹೇಳ್ಯಾರ. ನಾವೆಲ್ಲರೂ ಕುಂತ್ಕೊಂಡು ಚರ್ಚೆ ಮಾಡನ್ರಿ. ನಮಗೆ ಎಲ್ಲೋ ಒಂದ್ ಕಡೆಗೆ ನೋವು ಐತೆ. ಯಾಕಪ್ಪ ಅಂತಂದ್ರೆ ಎಲೆಕ್ಷನ್ನಾಗ ನೀವು ಬಾಯ್ಕಟ್ ಮಾಡಿದ್ರಿ. ಆ ಬಾಯ್ಕಟ್ ಮಾಡಿದ ಸಂದರ್ಭದಲ್ಲಿ ಈ ಅಧಿಕಾರಿಗಳು ಬಂದಿದ್ರು. ಅದಾದ್ಮೇಲೆ ಶಾಸಕರು ಮತ್ತೆ ಬೇರೆ ಬೇರೆ ಪಕ್ಷದ ಮುಖಂಡರು ಮತ್ತೆ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ಕೂಡ ಬಂದು ನಿಮ್ಮನ್ನ ಮನವರಿಕೆ ಮಾಡಿ ಓಟ್ ಹಾಕ್ಸಿ ಯಾವ್ಯಾವ ಪಕ್ಷಗಳಿಗೆ ಅವ್ರು ಓಟ್ ಹಾಕ್ಸ್ಕೊಂಡು ಹೋಗಿರೋದ್ರಿಂದ ಆಯ್ತು, ಎಲೆಕ್ಷನ್ ಮುಗಿದ ತಕ್ಷಣನೇ ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ತಾಲೂಕು ದಂಡಾಧಿಕಾರಿಗಳು ಹೇಳ್ಯಾರ, ಪಕ್ಷದ ಮುಖಂಡರುಗಳು ಹೇಳ್ಯಾರ, ಸಮುದಾಯದ ಮುಖಂಡರುಗಳು ಹೇಳ್ಯಾರ. ಆದ್ರೆ ಇಲ್ಲಿಯವರೆಗಾಗಿ ಆರೇಳು ತಿಂಗಳಾದ್ರ ಸಹಿತ ಇನ್ನೂ ನಿಮಗೆ ನ್ಯಾಯ ಸಿಕ್ಕಿಲ್ಲಲ್ಲ, ಅದಕ್ಕೆ ನೀವೇನ್ ಮಾಡಿರಿ ಮತ್ತೆ ಮನನೊಂದು ಇವತ್ತು ಬಯಲಿಗೆ ಬಂದಿರಿ. ನಾವು ಹೇಳೋದಿಷ್ಟೇ, ನನಗೂ ಕೂಡ ಬೆಳಿಗ್ಗೆ ಚೌಡಪ್ಪಣ್ಣವ್ರ ಒಂದು ಮಾತಂದ್ರು, ಏನಂತಂದ್ರೆ, ಅಲ್ಲಪ್ಪ ನೀವು ಎಲೆಕ್ಷನ್ ಟೈಮ್ನಾಗ ಬಂದು ಎಲ್ಲೆಲ್ಲ ಬಳ್ಳಾರಿಲಿಂದನೋ ಬೆಂಗಳೂರ್ಲಿಂದನೋ ಇಲ್ಲ ಸಂಡೂರ್ಲಿಂದನೋ ಬಂದು ನಮಗೆ ಕನ್ವಿನ್ಸ್ ಮಾಡಿ ಓಟ್ ಹಾಕ್ರಿ ಅಂತ ಹೇಳಿಸ್ತೀರಿ, ಇಂಥ ಸಂದರ್ಭದಲ್ಲಿ ನೀವು ಕೈ ಬಿಟ್ಟು ಬಿಡ್ತೀರಲ್ಲ ಅಂತಕ್ಕಂಥದ್ದನ್ನ ನನಗೆ ಅಂದಿದ್ರಿಂದ ನಾವು ಯಾವತ್ತೂ ಕೂಡ ಅಂತ ಕೆಲಸ ಮಾಡಿಲ್ಲ. ನಾವು ಕಾಂಗ್ರೆಸ್ ಪಕ್ಷದಾಗೆ ಇರೋದ್ರಿಂದ ಮತ್ತೆ ನಾವು ಸಂಘಟನೆ ಯಾಕೆ ಕಾಂಗ್ರೆಸ್ ಪಕ್ಷನ ಒಪ್ಪತ್ಕೊಂಡಿದ್ವಿ ಅಂದ್ರೆ, ಸಂವಿಧಾನ ಎಲ್ಲ ಒಂದ್ ಕಡೆ ಕಾಪಾಡ್ತತೆ, ಸಂವಿಧಾನ ಪರವಾಗೈತೆ, ಇದ್ದಿದ್ರಾಗ ಅದು ಪರವಿಲ್ಲ ಅಂತೇಳಿ ಕಾಂಗ್ರೆಸ್ ಪಕ್ಷನ ಒಪ್ಪತ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ರಪ್ಪ ಇದೊಂದ್ ಸರಿ ಅಂತೇಳಿ ನಾವು ಕೂಡ ಬಂದು ನಿಮ್ ಕೇರಿಯಲ್ಲಿ ಎರಡ್ ಮೂರು ಸರಿ ಕೇಳ್ಕೊಂಡಿವಿ, ಓಟ್ ಹಾಕ್ಸಿವಿ, ನೀವು ಹಾಕಿರಿ. ಆದ್ರೆ ಈಗ ನಾವು ಯಾವ ಅಧಿಕಾರಿಗಳ ಪರವಾಗಿರ್ಲಿ ಇಲ್ಲ ಯಾರೋ ಶಾಸಕರ ಪರವಾಗಿರ್ಲಿ ನಾವು ಮಾತಾಡ್ತಾ ಇಲ್ಲ. ಅವ್ರ ಹತ್ರ ನಾವು ಯಾವುದೇ ರೀತಿಯಾಗಿ ಮಿಂಗಲ್ ಆಗಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಜನಗಳಿಗೆ ನ್ಯಾಯ ಸಿಗಬೇಕು. ನಾವೇನ್ ಕೇಳ್ತಾ ಇಲ್ಲ ಅವ್ರಿಗೆ, ನಾನು ಅನುದಾನ ಕೇಳೋದಿಲ್ಲ, ದುಡ್ಡು ಕೇಳೋದಿಲ್ಲ. ಏನ ನಮ್ಮ ಜನರಿಗೆ ಕೊನೆ ಪಕ್ಷ ಒಂದೇ ಎಷ್ಟೋ ಆಗ್ಲಿಲ್ಲದ್ರ ಚಿಂತಿಲ್ಲ, ಒಂದ್ ಎರಡೆರಡು ಎಕರೆಯನ್ನ ಕೊಟ್ರೆ ಅವ್ರು ಎಲ್ಲೋ ಒಂದ್ ಕಡೆಗೆ ಜೀವನ ಮಾಡ್ತಾರ. ಈ ಕಡೆ ಭಾಗದಾಗ ಯಾವ ಮೈನಿಂಗ್ ಇಲ್ಲ, ಫ್ಯಾಕ್ಟ್ರಿಗಳು ದೂರ ಇದಾವ, ಭೂಮಿನೇ ಅವಲಂಬಿಸಿರ್ತಕ್ಕಂಥ ವಿಶೇಷವಾಗಿ ಮಾದಿಗರಿಗೆ ಎರಡೆರಡು ಎಕರೆ ಆದ್ರೂ ಕೊಟ್ರೆ ಅವ್ರು ಏನಾದ್ರೂ ಮುಂದಿನ ಜೀವನಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನೆಲ್ಲರೂ ಚರ್ಚೆ ಮಾಡಿ ಈಗ ಒಂದು ಹಂತಕ್ಕೆ ಬಂದು ಈಗ ನೀವೆಲ್ಲರೂ ಬಂದಿರಿ, ನೀವೆಲ್ಲರೂ ಸಮ್ಮುಖದಲ್ಲಿ ಇವತ್ತು ಒಂದು ಶಪಥ ಮಾಡ್ಕೊಳ್ರಿ. ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ನಾವು ಇಲ್ಲೇ ಈಗ ನಾಳೆ ತಪ್ಪಿನ ನಾಡ್ದು ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಹೋರಾಟ ಅಂದ್ರೆ ಹೆಂಗ್ ಬೇಕಾರಂಗ್ ಮಾಡೋದಿರೋದಿಲ್ಲ, ಹೆಂಗ್ ಬೇಕಾರಂಗ ಆಫೀಸರ್ಗಳಿಗೆ ಅಲ್ಲಿಗೆ ಇಲ್ಲಿ ಸಿಳ್ತಿಲ್ದಂಗೆ ಕುಂದ್ರಕ್ಕಾಗಲ್ಲ. ಒಂದು ವ್ಯವಸ್ಥೆ ಇರ್ತೈತೆ. ತಾಲೂಕು ಆಫೀಸಿಗೆ ಮತ್ತೆ ಸಿ ಪಿ ಐ ಸಾಹೇಬ್ರಿಗೆ ಮತ್ತೆ ಎಲ್ರಿಗೂ ಕೂಡ ಒಂದು ವ್ಯವಸ್ಥಿತವಾಗಿ ಲೆಟರ್ ಕೊಟ್ಟು ಆಮೇಲೆ ಏಳು ದಿನ ಟೈಮ್ ತಗೊಂಡು ಅವರು ನಮಗೇನಾದ್ರೂ ಸರಿಯಾದ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ನಿರಂತರವಾದಂತ ಹೋರಾಟ ಮಾಡ್ಬೇಕು. ಬಟ್ ನಮ್ಮ ಹೋರಾಟನ ನಾವು ಪಡ್ಕೊಂಡಾಗ ಮಾತ್ರ ನ್ಯಾಯ ಸಿಗ್ತದೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಹೋರಾಟಕ್ಕೆ, ವಿಠಲಾಪುರ ದಲಿತರ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅರಣ್ಯ ಅಧಿಕಾರಿಗಳಿಗೆ, ವಿಠಲಾಪುರ ದಲಿತರ ಭೂಮಿಯನ್ನು ಒಕ್ಕಲೆಬ್ಬಿಸುವ ಅರಣ್ಯ ಅಧಿಕಾರಿಗಳಿಗೆ.
ನಾನೇ ಪೊಸಿಷನ್ನಾಗ ಅಳಿಬೇಕಾದ್ರೆ ಯಾರೂ ಬರಲ್ಲ, ಲೆಟ್ರ್ ಬಂದು ನನ್ನ ಹತ್ರನೇ ಬೀಳ್ಬೇಕು, ನಾನೇ ಪೊಸಿಷನ್ ತೋರಿಸ್ಕೊಡ್ಬೇಕು. ಸೊ ಅದು ಆಗ್ಬೇಕು ಕರೆಕ್ಟ್ ಅಂದ್ರೆ ಕೂಡ ಅವಾಗ ನಾನು ಇರಲೇಬೇಕು. ನೀವು ಎಲ್ಲಿವರೆಗೆ ನನಗೆ ಸಹಕರಿಸಿದ್ರು ಇಂಥವೆಲ್ಲ ವಿಚಾರಗಳು ನಾನು ನನ್ನ ಸಹಕಾರ ಇರ್ತದೆ. ನೀವಿಲ್ಲ ಅಂತ ಹೇಳಿ ನನಗೆ ವಿರುದ್ಧ ಮತ್ತೆ ನನ್ನ ನಾನು ಅವಾಗ ಮತ್ತೆ ಅಗೇನೆಸ್ಟ್ ಆಗಿ ಅಲ್ಲಿ ಕೊಡ್ಬೇಕಾಗ್ತದೆ. ಅದು ಬೇಡ ಅನ್ನೋದೇ ನನ್ನ ರಿಕ್ವೆಸ್ಟ್. ಇಷ್ಟೆಲ್ಲ ಇದೀವಿ, ಇಷ್ಟೆಲ್ಲ ಅನುಕೂಲ ಇದೀವಿ, ಒಬ್ರಿಗೊಬ್ರು ನೋಡ್ಕೊಂಡು ಕೆಡಿಸಿ ಅದು ಬೇಡ ಅಂತ ಕೇಳ್ತಾರೆ. ಇದ್ರ ಮ್ಯಾಗ ಇನ್ನೇನು ಮಾಡಲ್ಲ ನಾನು? ನೀವು ಅದು ಬಿಟ್ಟು ಏಕಾಏಕಿ ಬಂದು ಇಲ್ಲೆಲ್ಲ ಹಿಂಗೆ ಮಾಡಿದ್ರೆ ಯಾರಿಗೆ ನೋವು ಹೇಳ?
ಸರ್, ಇವಾಗ ನೀವು ಇಂತಲ್ಲಿ ಹೋಗ್ರಂದ್ರೆ ಅಂತಲ್ಲಿ ಹೋಗೋ ಜವಾಬ್ದಾರಿ ನಮ್ದು.
ಹೇಳಿನಿ ನಾನು, ಓ ಹೇಳಿನಿ ಕೇಳಲ್ಲಿ.
ಇಂತಲ್ಲಿ ಹೋಗಂದ್ರೆ ಹೋಗೋ ಜವಾಬ್ದಾರಿ ನಮ್ದು.
ಏ ಮೂರು ತಿಂಗಳಾಯ್ತು ಹೇಳಿ, ಹೇಳಿದ ಮೇಲೆ ಮತ್ತೆ ಫೋನ್ ಮಾಡಿ ಕೇಳಿ ನಾನೇ. ಹೇಳಿದ ಮೇಲೆ ಅಣ್ಣ, ಓ ಮೂರು ತಿಂಗಳಿಂದ ಹೇಳಿದ ಮೇಲೆ ನಾನೇ ಫೋನ್ ಮಾಡಿ ಕೇಳಿ ಹುಡ್ರಿಗೆ, ಏನೋ ಹೋಯ್ದ್ರಣ್ಣ ಏನಂದ್ರಪ್ಪ, ಏನು ಕೇಳ್ರು ಅದಕ್ಕೆ ಉತ್ತರ ಇಲ್ಲ ಸರ್, ಹಿಂಗೆ ತೆಳ್ಳಾರ ಹಂಗಾರೆ ಹಿಂಗೆ ಹೋಗ್ರು, ಅದು ಕೂಡ ಹೇಳಿ. ಇದ್ರ ಮ್ಯಾಗ ಇನ್ನೇನು ಹೇಳಿ ನಾನು? ನಾನು ಫಾಲೋ ಅಪ್ ಮಾಡೀನಿ, ಫಸ್ಟ್ ಬೇಗ ತಗೊಂಡು ಸರ್ಕಾರಪ್ಪ ನಂಗೆ ಉಳಿದಿದ್ದು ಡೆವಲಪ್ಮೆಂಟ್ ಮಾಡ್ಕೊಂಡು ನಾನಂತ. ಇದಕ್ಕೆ ಇನ್ನೇನು ಮಾಡಲ್ಲ ನಾನು? ಮಾತಾಡ್ಬೇಡ ಯಜಮಾನ. ಆ- ಆ ಟೈಮ್ನಾಗ ಅವ್ರು ತಿಳಿದು ಅವ್ರು ಮಾಡಿರ್ತಾರೆ, ನಾವು ಇನ್ನೊಬ್ಬರ ಬಗ್ಗೆ ಮಾತಾಡಬಾರ್ದು.
ಮತ್ತು ಫಸ್ಟಿಗೆ ಸರ್.
ನಾವು ನಾವು ಈ ಅದ ನೀನ್ ಬಂದ ಕೊಡ್ತೀನಿ. ನಾನು ಹೇಳಿದ್ನಲ್ಲ, ನೀನ್ ಆ ಕಡೆ ಬಂದ್ರು ಕೊಡೋ ಜವಾಬ್ದಾರಿ ನಂದಪ್ಪ.
ಅವರು ನೀವು ಏನಾದ್ರು ಉಳುಮೆ ಮಾಡಿದ್ರೆ ಮಕ್ಕಳು ಕಡೆಗೆ ಅಂದ್ರೆ ಮಾತಾಡ್ರಿ, ಏನ್ ಮಾಡಕ್.